ನಮಸ್ತೆ. ನನ್ನ ಮಗನ ಬರ್ಡೇ ಬರ್ತಾ ಉಂಟು ಎರಡು ದಿವಸದಲ್ಲಿ. ಹಾಗಾಗಿ ನಾವು ಶಾಪಿಂಗಿಗೆ ಹೊರಟಿದ್ದೇವೆ. ಸಂಡೇ ಅವ್ರ ಎಕ್ಸಾಮ್ ಕೂಡ ಬರ್ತಾ ಉಂಟು. ಶಾಪಿಂಗ್ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಇರೋ ಮಾಲಿಗೆ ಹೋಗ್ತಾ ಇದ್ದೀವಿ ನಾವು. ಮೊದಲೆಲ್ಲ ನಾನೇ ತೊಗೊಂಬರ್ತಾ ಇದ್ದೆ ಹೋಗಿ, ಆದರೆ ಈಗ ಮಗ ಸ್ವಲ್ಪ ದೊಡ್ಡವನಾಗಿದ್ದಾನೆ. ಹಾಗಾಗಿ ನಾನು ತಂದರೆ ಅವನಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಮಮ್ಮ ಇದೆಂಥ ಕಲರ್ ಇದು ಹಾಗೆ ಹೀಗೆ ಅಂತ ಹೇಳ್ತಾನೆ. ಹಾಗಾಗಿ ಅವನನ್ನೇ ಅವರನ್ನೇ ಕರ್ಕೊಂಡು ಹೋದ್ವಿ. ಅವನೇ ಹುಡುಕ್ತಾ ಇದ್ದಾನೆ ಯಾವುದು ಬೇಕು ಅಂತ ಹೇಳಿ. ಹುಡುಕಿ ಹುಡುಕಿ ಮತ್ತು ನಮಗೂ ಮತ್ತು ಅವನಿಗೂ ಇಬ್ಬರಿಗೂ ಇಷ್ಟ ಆಗುವಂಥದ್ದು ಸಿಕ್ಕಿತು, ತಗೊಂಡು. ಮತ್ತು ನನ್ನ ಮಗಳಿಗೆ ಸ್ವಲ್ಪ ಶಾಪಿಂಗ್ ಮಾಡಿದ್ಲು ಅವಳು ಕೂಡ, ಸ್ವಲ್ಪ ಪ್ಯಾಂಟೆಲ್ಲ ಅದನ್ನು ಕೂಡ ತಗೊಂಡ್ವಿ. ಮತ್ತು ಎಲ್ಲ ಈ ಮಾಲ್ ಸುತ್ತಿ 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 ಸೊಂಟ ನೋವಾಗ್ತಿತ್ತು. ನಾನು ಮತ್ತು ನನ್ನ ಗಂಡ ಇಬ್ಬರು ಒಂದು ಮಸಾಜ್ ಚೇರ್ ಇದೆ, ಅದರಲ್ಲಿ ಮಸಾಜ್ ಮಾಡಿಸ್ಕೊಂಡ್ವಿ. ಹದಿನೈದು ನಿಮಿಷಕ್ಕೆ two hundred rupees, full body massage ಆಗುತ್ತೆ. ಮಾತ್ರ ತುಂಬ ಒಳ್ಳೆಯದಾಗುತ್ತೆ. ಕೈ, ಕಾಲು, ಸೊಂಟ, ಬೆನ್ನು, ಕುತ್ತಿಗೆ ಎಲ್ಲ ಚೆನ್ನಾಗಿ ಮೆಸೇಜ್ ಮಸಾಜ್ ಮಾಡ್ತಾರೆ. ಮಸಾಜ್ ಆಗುತ್ತೆ ಆ ಚೇರಲ್ಲಿ. ತುಂಬ ಚೆನ್ನಾಗಿತ್ತು, ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಇಲ್ಲಾಂದರೆ ಮಾಲಲ್ಲಿ ತಿರುಗಿ ತಿರುಗಿ ಸೊಂಟ ಎಲ್ಲ ನೋವಾಗುತ್ತೆ. ನೋಡಿ, ಈ ಚೇರಿದು ಬರೀ ಲೆಗ್ ಮಸಾಜ್ ಕೂಡ ಇದೆ, ಅದಕ್ಕೆ ಏಯ್ಟಿ ರುಪೀಸ್ ಟೆನ್ ಮಿನಿಟ್ಸಿಗೆ. ಇದು ಫುಲ್ ಬಾಡಿ ಮಸಾಜ್. ನನ್ನ ಹಸ್ಬೆಂಡ್ ಕೂಡ ಮಾಡಿಸ್ಕೊಂಡ್ರು ಮತ್ತು ನಾನು ಕೂಡ ಮಾಡಿಸ್ಕೊಂಡೆ. ಖುಷಿ ಆಯಿತು ಇದನ್ನು ಮಾಡಿಸಿ. ನನ್ನ ಗಂಡನಿಗೆ ಲೆಗ್ ಮಸಾಜ್ ಏನೋ ಫ್ರೀಯಾಗಿ ಕೂಡ ಇತ್ತು ಇನ್ನೊಂದು ಕಡೆಯಲ್ಲಿ ಟ್ರಯಲಿಗೆ ಅಂತ ಹೇಳಿ. ಮತ್ತು ಅವರು ಇದು ಕೂಡ ಮಾಡಿಸ್ಕೊಂಡ್ರು. ಕೈ ಕಾಲೆಲ್ಲ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಮತ್ತು ಸ್ವಲ್ಪ ತಿಂದ್ವಿ ಮತ್ತು ಮನೆಗೆ ವಾಪಸ್ ಬಂದ್ವಿ.